ದೊಡ್ಡಣ್ಣನ ಅಳಿಯನ ಮನೆಯಲ್ಲಿ ಅಗೆದಷ್ಟು ಹಣ, ಬಗೆದಷ್ಟು ಚಿನ್ನ. ಏನಪ್ಪ ಪಪ್ಪಿ, ಹಣ ಮಾಡು ಅಂದ್ರೆ ಈ ರೇಂಜ್ಗ ಮಾಡೋದು? ಶಾಸಕ ವೀರೇಂದ್ರ ಪಪ್ಪಿ ಹಣದ ಕೋಟೆ ನೋಡಿ ಅಧಿಕಾರಿಗಳು ಸುಸ್ತು. ಗೇಮಿಂಗ್ ಆ್ಯಪ್ಗಳಿಗೆ ಅಕ್ರಮ ಹಣ ವರ್ಗಾವಣೆ, ಕೋಣೆಯಲ್ಲಿ ರಾಶಿ ರಾಶಿ ವಿದೇಶಿ ಕರೆನ್ಸಿಗಳು. ಮನೆಯ ಯಾವುದೇ ಮೂಲೆಯಲ್ಲಿ ಕೈ ಹಾಕಿದ್ರೂ ರಾಶಿ ರಾಶಿ ಹಣ, ರಾಶಿ ರಾಶಿ ಚಿನ್ನ, ಬೆಳ್ಳಿ. ಚಿತ್ರದುರ್ಗದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಮತ್ತು ಇತರರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯ ಮೂವತ್ತು ಸ್ಥಳಗಳಲ್ಲಿ ಶೋಧ ನಡೆಸಿ ದೊಡ್ಡಣ್ಣನ ಅಳಿಯ ಚಿತ್ರದುರ್ಗದ ಶಾಸಕ ಪಪ್ಪಿಯನ್ನ ಬಂಧನ ಮಾಡಲಾಗಿದೆ. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಗೆ ಸಂಬಂಧಿಸಿದ ಸ್ಥಳಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ರು. ಬೆಂಗಳೂರು, ಚಿತ್ರದುರ್ಗ, ಹುಬ್ಬಳ್ಳಿ, ಗೋವಾ, ಮುಂಬೈ ಸೇರಿದಂತೆ ಎಲ್ಲೆಲ್ಲಿ ಪಪ್ಪಿಗೆ ಸಂಬಂಧಿಸಿದ ಸ್ಥಳಗಳಿದ್ದಾವೋ ಅಲ್ಲೆಲ್ಲ ಇಡಿ ಸರ್ಚ್ ಮಾಡಿ ಮಹತ್ವದ ದಾಖಲೆಗಳನ್ನು ಕಲೆ ಹಾಕ್ತು. ಈ ವೇಳೆ ಕೋಟ್ಯಾಂತರ ರೂಪಾಯಿ ನಗದು ಸೇರಿದಂತೆ ವಿದೇಶಿ ಕರೆನ್ಸಿಗಳು ಕೂಡ ಪತ್ತೆಯಾಗಿವೆ. ಇದೇನು ಪ್ರಪ್ರಥಮ ಬಾರಿಗೆ ಪಪ್ಪಿ ಮೇಲೆ ಆಗ್ತಾ ಇರುವ ದಾಳಿ ಅಂತ ಅನ್ಕೋಬೇಡಿ. ಎರಡು ಸಾವಿರದ ಹದಿನಾರರ ಡಿಸೆಂಬರ್ ಹನ್ನೊಂದರಂದು ಕೆಸಿ ವೀರೇಂದ್ರ ಪಪ್ಪಿಯವರ ಮನೆ ಮೇಲೆ I T ದಾಳಿ ನಡೆದಿತ್ತು. ವೀರೇಂದ್ರ ಮನೆಯ ಬಾತ್ರೂಮ್ನಲ್ಲಿ ಐದು ಕೋಟಿ ರೂಪಾಯಿಗೂ ಹೆಚ್ಚಿನ ಹಣ, ಮೂವತ್ತು ಕೆಜಿಗೂ ಅಧಿಕ ಕೆಜಿ ಚಿನ್ನ ಪತ್ತೆಯಾಗಿತ್ತು ಪಪ್ಪಿಯ ಮನೆಯಲ್ಲಿ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿರುವ ವೀರೇಂದ್ರ ಪಪ್ಪಿಯವರ ನಿವಾಸಕ್ಕೆ ಬೆಳ್ಳಂಬೆಳಗ್ಗೆ ದಾಳಿ ಮಾಡಿದಂತಹ ಇಡಿ ಅಧಿಕಾರಿಗಳು ದಾಖಲೆ ಪರಿಶೀಲನೆ ವೇಳೆ ಕಂಡಂತಹ ಕರೆನ್ಸಿ ನೋಟುಗಳು ಹಾಗೂ ರಾಶಿ ರಾಶಿ ಹಣ ಕಂಡು ದಂಗಾಗಿ ಹೋಗಿದ್ದಾರೆ. ಮನೆಯಲ್ಲಿ ದಾಖಲೆ ಪರಿಶೀಲನೆ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಕೂಡ ನಡೆದಿತ್ತು. ಅಧಿಕಾರಿಗಳು ಹದಿನೆಂಟು ಗಂಟೆಗೂ ಹೆಚ್ಚು ಕಾಲ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಒಂದು ಕೋಟಿ ರು ವಿದೇಶಿ ಕರೆನ್ಸಿ ಸೇರಿದಂತೆ ಸುಮಾರು ಹದಿನೆಂಟು ಕೋಟಿ ರು ನಗದು ಪತ್ತೆಯಾಗಿದೆ. ಆರು ಕೋಟಿ ರು ಮೌಲ್ಯದ ಚಿನ್ನ, ಸುಮಾರು ಹತ್ತು ಕೆಜಿ ಬೆಳ್ಳಿ, ನಾಲ್ಕು ವಾಹನಗಳು, ಹದಿನೇಳು ಬ್ಯಾಂಕ್ ಅಕೌಂಟ್ಸ್ ಮತ್ತು ಎರಡು ಲಾಕರ್ಗಳನ್ನು ಜಪ್ತಿ ಮಾಡಲಾಗಿದೆ. ಶಾಸಕ ಪಪ್ಪಿಗೆ ಸೇರಿದ Pappi technology, Ratna gaming solution, Ratna gold, Ratna multi source ಕಂಪನಿಗಳು ಅಕ್ರಮ ಎಸಗುವೆ ಅಂತ ಆರೋಪಿಸಲಾಗಿದೆ. ಚಳ್ಳಕೆರೆಯ ಪಟ್ಟಣದಲ್ಲಿರುವ ನಾಲ್ಕು ಮನೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಕಾಂಗ್ರೆಸ್ ಶಾಸಕನ ಈ ಭ್ರಷ್ಟಾಚಾರ ಕಂಡು ಇಡೀ ದೇಶವೇ ದಂಗು ಬಡಿದೋಗಿದೆ. ಹಣ ಮಾಡೋದಕ್ಕೂ ಒಂದು ಮಿತಿ ಬೇಡವಾ? ಈ ರೇಂಜ್ಗೆ ಗೋಡೆಗಳಲ್ಲಿ, ಕಂಡ ಕಂಡಲ್ಲಿ, ಬಾತ್ರೂಮಲ್ಲಿ, ರೂಮಲ್ಲಿ ಎಲ್ಲಿ ನೋಡಿದ್ರು ಹಣಗಳ ರಾಶಿ. ಚಿನ್ನಕ್ಕೆ ಬೆಲೆನೇ ಇಲ್ಲ. ಕೆಜಿ ಕೆಜಿ ಗಟ್ಟಲೆ ಚಿನ್ನ, ಬೆಳ್ಳಿ. ಇನ್ನು ರೆಡಿಮೇಡ್ ಸ್ಟೇಟ್ಮೆಂಟ್ನಂತೆ ಕಾಂಗ್ರೆಸ್ನ ಶಾಸಕರುಗಳು ಹಾಗೂ ನಾಯಕರುಗಳು ಇದು ಒಂದು ರಾಜಕೀಯ ಪ್ರೇರಿತವಾದಂತಹ ದಾಳಿ ಅಂತ ಬಿಜೆಪಿಯ ಮೇಲೆ ಗೂಬೆಯನ್ನು ಕೂರಿಸಿದ್ದಾರೆ. ಬಿಜೆಪಿಯಲ್ಲಿ ಯಾವ ಶ್ರೀಮಂತ ಶಾಸಕ ಕೂಡ ಇಲ್ಲೇ ಇಲ್ವಾ? ಇಡಿ ಅಧಿಕಾರಿಗಳ ಕಣ್ಣು ಶಾಸಕ ಪಪ್ಪಿ ಮೇಲೆ ಯಾಕೆ ಬಿತ್ತು? ಕಾಂಗ್ರೆಸ್ ಶಾಸಕ ಆಗಿರುವುದರಿಂದ ಬಿಜೆಪಿ ಹೇಳಿ ಮಾಡಿಸಿದೆ ಈ ದಾಳಿಯನ್ನ ಅಂತ ಕಾಂಗ್ರೆಸ್ ನಾಯಕರುಗಳು ಆರೋಪವನ್ನು ಮಾಡಿದ್ದಾರೆ. ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಭೋಗ್ಯ ಪಡೆಯುವುದಕ್ಕೆ ಸಿಕ್ಕಿಂ ರಾಜ್ಯಕ್ಕೆ ತೆರಳಿದಂತಹ ಪಪ್ಪಿಯನ್ನ ಬಂಧನ ಮಾಡಲಾಗಿದೆ. ಪಪ್ಪಿ ಚಿತ್ರದುರ್ಗದಲ್ಲಿ ಝೀರೋ ಝೀರೋ ತ್ರೀ ನೋಂದಣಿಯ ಅತಿ ದೊಡ್ಡ ಕಾರು ಸಂಗ್ರಹವನ್ನೇ ಹೊಂದಿದ್ದಾರೆ. ಈ ದುಬಾರಿ ಬೆಲೆಯ ವಾಹನಗಳ ಮಾಲೀಕತ್ವ ಹಾಗೂ ಹಣದ ಮೂಲವನ್ನ ತನಿಖೆ ಮಾಡಲಾಗ್ತಾ ಇದೆ. ಶೋಧದ ವೇಳೆ ಹಲವಾರು ಕಾರ್ಡುಗಳು ಸಿಕ್ಕಿದ್ದು, Metropolitan Casino, Bellagio Casino, Marina Casino, Casino Jewel ಇತ್ಯಾದಿ ಹೆಸರಿನ ಹಲವಾರು ಅಂತಾರಾಷ್ಟ್ರೀಯ ಕ್ಯಾಸಿನೋ ಸದಸ್ಯತ್ವವನ್ನು ಪಡೆದಿರುವ ಕಾರ್ಡುಗಳು ಕೂಡ ಲಭ್ಯವಾಗಿದೆ. ವಿವಿಧ ಬ್ಯಾಂಕ್ಗಳ ಹಲವು ಕ್ರೆಡಿಟ್ ಕಾರ್ಡುಗಳು ಮತ್ತು ಡೆಬಿಟ್ ಕಾರ್ಡುಗಳು ಮತ್ತು ಕೆಲವು ಫೈವ್ ಸ್ಟಾರ್ ಹೋಟೆಲ್ಗಳ ಸಂಬಂಧಿಸಿದಂತೆ ಸದಸ್ಯತ್ವ ಕಾರ್ಡುಗಳು ಕೂಡ ಸಿಕ್ಕಿದೆ. ಇದೇ ಒಂಬತ್ತು ವರ್ಷಗಳ ಹಿಂದೆ I T ದಾಳಿ ವೇಳೆ ಪಪ್ಪಿ ಮನೆಯ ಬಾತ್ರೂಮ್ನಲ್ಲಿ ಐದು ಕೋಟಿ ರೂಪಾಯಿಗೂ ಹೆಚ್ಚು ನಗದು ಮತ್ತು ಮೂವತ್ತು ಕೆಜಿಗೂ ಹೆಚ್ಚು ಚಿನ್ನ ಪತ್ತೆಯಾಗಿತ್ತು. ಮೂವತ್ತು ಕೆಜಿ ಚಿನ್ನವನ್ನ ಮನೇಲಿಟ್ಕೊಂಡಿದ್ದಂತಹ ಆಸಾಮಿ ಈತ. ಸದ್ಯ ಸಿಕ್ಕಿರೋದು ಗುಲ್ಗಂಜಿ ಎಷ್ಟು. ಇನ್ನು ಅದೆಷ್ಟು ಟನ್ಗಟ್ಲೆ ಚಿನ್ನ, ಟನ್ಗಟ್ಲೆ ಬೆಳ್ಳಿ ಅದು ಯಾವ ಗೋಡೆಯ ಮೂಲೆಯಲ್ಲಿ ಹೂತಾಕಿದ್ದಾರೋ ಗೊತ್ತಿಲ್ಲ. ಸದ್ಯ ಇಡಿ ದಾಳಿಗೆ ಸಿಕ್ಕಾಕಿಕೊಂಡಿರುವ ಪಪ್ಪಿ ಪತ್ರಗುಟ್ಟು ಹೋಗಿದ್ದಾರೆ. ಭ್ರಷ್ಟಾಚಾರದ ಒಂದೊಂದೇ ಸಂಗತಿಗಳು ಆಚೆ ಬರ್ತಾ ಇವೆ. ಬಿಸ್ನೆಸ್ ಪಾರ್ಟ್ನರ್ಗಳು ಹಾಗೂ ಹಿತೈಷಿಗಳು ಹಾಗೂ ಸಂಬಂಧಿಕರಿಗೆ ಸಂಬಂಧಿಸಿದಂತೆ ಹಲವಾರು ದಾಖಲೆಗಳನ್ನು ಕಲೆ ಹಾಕ್ತಿರುವ ಇಡಿ ಅಧಿಕಾರಿಗಳು ಇದಕ್ಕೆ ಸಂಬಂಧಿಸಿದಂತೆ ಲಿಂಕ್ ಹೊಂದಿರುವ ಪ್ರತಿಯೊಬ್ಬರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇದೇ ವೇಳೆ ಪಪ್ಪಿಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದಾರೆ ಅಂತ ಡಿ ಕೆ ರವಿ ಪತ್ನಿ ಕುಸುಮಾರವರನ್ನ ವಿಚಾರಣೆ ಮಾಡಲಾಗಿತ್ತು. ಒಂಬತ್ತು ವರ್ಷದ ಹಿಂದೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಸಿಲುಕು ಹಾಕಿಕೊಂಡಿದ್ರು ಕೂಡ ಬುದ್ಧಿ ಕಲಿಯದ ಪಪ್ಪಿ ಭ್ರಷ್ಟಾಚಾರದ ಸರಮಾಲೆಯನ್ನೇ ಮುಂದುವರಿಸಿಕೊಂಡು ಹೋಗಿದ್ರು. ಈಗ ಸದ್ಯ ಇಡಿ ಅಧಿಕಾರಿಗಳು ಶಾಸಕರನ್ನ ವಶಕ್ಕೆ ಪಡೆದಿದ್ದಾರೆ. ವಿದೇಶದಲ್ಲಿ ಸಾಕಷ್ಟು ಹಣಗಳ ಹೂಡಿಕೆ ಹಾಗೂ ರಾಜ್ಯದಲ್ಲೂ ಕೂಡ ಸಾಕಷ್ಟು ಭ್ರಷ್ಟಾಚಾರ ಮಾಡಿರುವ ಶಂಕೆ ಮೂಡಿದೆ. ಚಿತ್ರನಟ ದೊಡ್ಡಣ್ಣರವರ ಅಳಿಯ ಪಪ್ಪಿಯವರ ಈ ಭ್ರಷ್ಟಾಚಾರದ ಕೋಪವನ್ನು ಕಂಡು ದೊಡ್ಡಣ್ಣನವರ ಮನಸ್ಸಿಗೆ ತುಂಬಾ ಆಘಾತವಾಗಿದೆಯಂತೆ. ಸದ್ಯ I T ಕೈಯಿಂದ ತಪ್ಪಿಸಿಕೊಂಡಿದ್ದಂತಹ ಪಪ್ಪಿ ಈಗ ಇಡಿ ಕೈಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತಿದ್ದಾರೆ. ಇನ್ನು ಎಷ್ಟು ದಿನಗಳ ಕಾಲ ಇಡಿ ಅಧಿಕಾರಿಗಳು ಪಪ್ಪಿಯನ್ನ ಗ್ರಿಲ್ ಮಾಡಲಿದ್ದಾರೆ ಅಂತ ಕಾದು ನೋಡಬೇಕು.